ನಮಸ್ಕಾರ ಗೆಳೆಯರೇ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಪವರ್ ಸೆಕ್ಟರ್ನ ಒಂದು ಕಂಪನಿ ಬಗ್ಗೆ ಒಂದು ಬ್ರೇಕಿಂಗ್ ನ್ಯೂಸ್ ಬಂದಿದೆ. ಆ ನ್ಯೂಸ್ ಬಗ್ಗೆ ತಿಳ್ಕೊಳ್ಳೋಣ, ಜೊತೆಗೆ ಕಂಪನಿ ಬಗ್ಗೆ ಕೂಡ ಒಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋಂಥ ಪ್ರಯತ್ನ ಮಾಡೋಣ ಈ ಮೂಲಕ. ಅಂದರೆ ಕಂಪನಿ ಲಾಂಗ್ ಟರ್ಮ್ಗೆ ಇನ್ವೆಸ್ಟ್ ಮಾಡಲಿಕ್ಕೆ ಹೇಗಿದೆ ಅನ್ನೋದನ್ನು ಕೂಡ ನೋಡೋಣ. ಸ್ಟಾಕ್ಗೆ ಹೋಗೋದಕ್ಕಿಂತ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಸ್ಟಾಕನ್ನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಷನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಸೊ ಗೆಳೆಯರೆ, ಆ ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ ಟೊರೆಂಟ್ ಪವರ್ ಲಿಮಿಟೆಡ್. ಮೊನ್ನೆ ನೋಡ್ಬೋದು, 3% ಪಾಸಿಟಿವ್ ಪರ್ಫಾರ್ಮೆನ್ಸ್ ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿತ್ತು. ಎಸ್ಪೆಷಲಿ ಕೊನೆ ಮೂಮೆಂಟ್ ಅಲ್ಲಿ ಈ ಸ್ಟಾಕ್ ಅಲ್ಲಿ ಒಂದು ಸ್ಪೈಕ್ ಕಂಡು ಬಂದಿತ್ತು. ಸೊ ಮೇ ಬಿ ಯಾರಿಗೋ ಈ ನ್ಯೂಸ್ ಬಗ್ಗೆ ಮಾಹಿತಿ ಇತ್ತೇನೋ, ಸೊ ಹಾಗಾಗಿ ಸ್ವಲ್ಪ ಬೈಯಿಂಗ್ ಕೂಡ ಕೊನೆ ಮೂಮೆಂಟ್ ಅಲ್ಲಿ ಮಾಡಿರುವಂತಹ ಸಾಧ್ಯತೆ ಇದೆ. ಸೊ ನ್ಯೂಸ್ ಏನು ಅಂತ ನೋಡೋಣ. ಸೊ ನೋಡಬಹುದು, ನಿನ್ನೆ ಸಂಜೆ ಕಂಪನಿ ಈ ಅಪ್ಡೇಟ್ ಅನ್ನ ಎಕ್ಸ್ಚೇಂಜಸ್ ಗೆ ಫೈಲಿಂಗ್ ಅಲ್ಲಿ ತಿಳಿಸಿದೆ. ಸೊ ಈ PDF file ಅನ್ನು ಓಪನ್ ಮಾಡ್ತೀನಿ. ಸೊ ಇಲ್ಲೇ ಇದೆ ನೋಡಬಹುದು, ಅವಾರ್ಡ್ ಆಫ್ ಆರ್ಡರ್ ರಿಸಿಪ್ಟ್, ಅಂದ್ರೆ ಕಂಪನಿಗೆ ಆರ್ಡರ್ ಸಿಕ್ಕಿದೆ. ಸೊ ನೋಡಬಹುದು, letter of award, setting up of 300 megawatt repower grid connected wind solar hybrid project. So ಇಲ್ಲಿ ನೋಡಬಹುದು, "We would like to inform you that today, March 16, 2024, around 13:35 PM, the company has received letter of award from Torrent Power Limited distribution unit for setting up of 300 megawatt grid connected wind solar hybrid projects." ಅದಕ್ಕೆ ಸಂಬಂಧಪಟ್ಟಂತ ಡೀಟೇಲ್ಸ್ ಇಲ್ಲಿದೆ. ಸೊ ನಾವು ಈ ಕಂಪನಿಗೆ ಸಿಕ್ಕಿರುವಂತಹ ಆರ್ಡರ್ನ ವ್ಯಾಲ್ಯೂ ನೋಡೋದಾದ್ರೆ ಅಥವಾ ಕಾಸ್ಟ್ ನೋಡಬಹುದು, ಪ್ರಾಜೆಕ್ಟ್ ಕಾಸ್ಟ್ 3650 crore, 3650 ಕೋಟಿ ಮೊತ್ತದ ಆರ್ಡರ್ ಇದು. ಇದನ್ನ ಕಂಪನಿ ತನ್ನ ಫೈಲಿಂಗ್ ಅಲ್ಲಿ ಎಕ್ಸ್ಚೇಂಜಸ್ಗೆ ತಿಳಿಸ್ಕೊಟ್ಟಿದೆ. ಹಾಗೆ ಕಂಪನಿ ಬಗ್ಗೆ ನಾವು ಇನ್ನೊಂದಷ್ಟು ವಿಚಾರಗಳನ್ನು ತಿಳ್ಕೊಳ್ಳೋದಾದ್ರೆ, ಮೊದಲಿಗೆ ಕಂಪನಿಯ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು. 55,000 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಲಾಸ್ಟ್ 6 ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. 6 ಮಂತ್ಸ್ ಅಲ್ಲಿ 63% ಪಾಸಿಟಿವ್ ಇದೆ. ಒನ್ ಇಯರ್ ಅಲ್ಲಿ 120% ಪಾಸಿಟಿವ್ ಇದೆ. ಒಳ್ಳೆ ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಎಲ್ಲ ಪವರ್ ಸೆಕ್ಟರ್ನ ಸ್ಟಾಕ್ಗಳಂತೆ ಕೂಡ ಇದು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. 5 ಇಯರ್ಸ್ ಅಲ್ಲಿ 362% ರಿಟರ್ನ್ಸ್ ಅನ್ನು ಕೊಟ್ಟಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ನೋಡಬಹುದು. ಸೊ ಎಲ್ಲ ಪವರ್ ಸೆಕ್ಟರ್ನ ಸ್ಟಾಕ್ಗಳ ರೀತಿನೇ ಇದು ಪರ್ಫಾರ್ಮೆನ್ಸ್ ಅನ್ನು ಕೊಟ್ಟಿದೆ. ಅಪ್ ಟು 2020 ಅಂತ ಗ್ರೇಟ್ ಪರ್ಫಾರ್ಮೆನ್ಸ್ ಇರಲಿಲ್ಲ, ಅಥವಾ 2010ರ ಹೈಯಿಂದ ಡೌನ್ ಅಲ್ಲೇ ಇತ್ತು. 2020 ನಂತರ ಈ ಸ್ಟಾಕ್ ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿದೆ. ಆಸ್ ಯೂಶುವಲ್ ಪವರ್ ಸೆಕ್ಟರ್ ನ ಸ್ಟಾಕ್ ಗಳ ಪರ್ಫಾರ್ಮೆನ್ಸ್ ಕೂಡ 2020 ಇಂದಾನೆ ಚೆನ್ನಾಗಿರೋದು. ಇವನ್ ನೀವು REC ನೋಡಿ, PFC ನೋಡಿ, SJVN ನೋಡಿ, ಸೊ ಯಾವುದೇ ಪವರ್ ಸೆಕ್ಟರ್ ನ ಸ್ಟಾಕ್ ಗಳನ್ನ ತಗೊಳ್ಳಿ. ಇನ್ನು ಪ್ರೈವೇಟ್ ಪ್ಲೇಯರ್ಸ್ ಅಲ್ಲೂ ಕೂಡ ಟಾಟಾ ಪವರ್ ಅನ್ನ ನೋಡಿ, ಅಲ್ಲೂ ಕೂಡ ಅಂತ ಗ್ರೇಟ್ ರಿಟರ್ನ್ಸ್ ಖಂಡಿತ ಜನರೇಟ್ ಆಗಿರಲಿಲ್ಲ. 2020 ನಂತರ ಎಸ್ಪೆಷಲಿ ಗ್ಲೋಬಲ್ ವಾರ್ಮಿಂಗ್ ಕಾರಣಕ್ಕೆ ಸೋಲಾರ್ ಅಂಡ್ ವಿಂಡ್ ಪವರ್ಗೆ ಇಂಪಾರ್ಟೆನ್ಸ್ ಯಾವಾಗ ಸಿಕ್ತೋ ಅಲ್ಲಿಂದ ಪವರ್ ಸೆಕ್ಟರ್ನ ಸ್ಟಾಕ್ಗಳು ಝೂಮ್ ಆಗಿದ್ದಾವೆ. ಸೊ ಅದೇ ರೀತಿಯ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ಕಂಡು ಬಂದಿದೆ. ಹಾಗೆ ನಾವು ಕಂಪನಿಯ ವೆಬ್ಸೈಟ್ಗೆ ವಿಸಿಟ್ ಮಾಡಿದ್ರೆ ಕಂಪನಿ ಯಾವೆಲ್ಲ ಸೆಗ್ಮೆಂಟ್ಗಳಲ್ಲಿ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಗೊತ್ತಾಗ್ಬೋದು, ನೋಡಬಹುದು. ಹೋಮ್ ಪೇಜ್ ಅಲ್ಲೇ ಸೋಲಾರ್ ಪ್ಯಾನೆಲ್ಸ್ ಕಂಡು ಬರುತ್ತೆ. ನಾವಿಲ್ಲಿ ಬಿಸ್ನೆಸ್ ಏರಿಯಾಸ್ಗೆ ಕ್ಲಿಕ್ ಮಾಡಿದ್ರೆ ಯಾವೆಲ್ಲ ಏರಿಯಾಸ್ ಅಲ್ಲಿ ಕೆಲಸ ಮಾಡುತ್ತೆ ಅನ್ನೋದ್ರ ಬಗ್ಗೆ ಗೊತ್ತಾಗುತ್ತೆ, ನೋಡಬಹುದು. ಪವರ್ ಜನರೇಷನ್ ಅಲ್ಲಿ ಕೆಲಸ ಮಾಡುತ್ತೆ. ಹಾಗೆ ನೋಡಬಹುದು, 786.5 ಮೆಗಾವ್ಯಾಟ್ ರಿನ್ಯೂವಬಲ್ ಪ್ಲಾಂಟ್ಸ್ ಇದೆ, ಕೋಲ್ ಬೇಸ್ಡ್ ಪ್ಲಾಂಟ್ಸ್ ಕೂಡ ಇದೆ, ಗ್ಯಾಸ್ ಬೇಸ್ಡ್ ಪ್ಲಾಂಟ್ಸ್ ಇದೆ. ನಂತರ ಟ್ರಾನ್ಸ್ಮಿಷನ್ ಅಲ್ಲೂ ಕೂಡ ಕೆಲಸ ಮಾಡುತ್ತೆ ಕಂಪನಿ.
ಅಗೇನ್ ಡಿಸ್ಟ್ರಿಬ್ಯೂಷನ್ ಲೈಸೆನ್ಸ್ ಹಾಗೆ ಫ್ರಾಂಚೈಸ್ ಎರಡು ಕೂಡ ಇದೆ. ನೆಕ್ಸ್ಟ್ ಕೇಬಲ್ಸ್ ಅಲ್ಲಿ ಕೂಡ ಕೆಲಸ ಮಾಡುತ್ತೆ. ಕೇಬಲ್ಸ್ ನೀವು ಇಲ್ಲಿ ನೋಡಬಹುದು. We are amongst the market leaders in HT power cable segment. High tension power cable segment ಅಲ್ಲಿ ಕೆಲಸ ಮಾಡುತ್ತೆ. Manufacturing capability of up to 132 kV ಇದೆ ಕೇಬಲ್ಸ್ ಅಲ್ಲಿ. ಸೊ ಈಗ ಕೆಲವೊಂದು ಅಂದ್ರೆ ಈ ಕೇಬಲ್ಸ್ ಎಲ್ಲೆಲ್ಲ ಯೂಸ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇಲ್ಲಿದೆ ನೋಡಬಹುದು. ನಂತರ ನಾವು ಕಂಪನಿಯ ಬ್ಯಾಲೆನ್ಸ್ ಶೀಟ್ಗೆ ಬಂದ್ರೆ 10,539 ಕೋಟಿ ರಿಸರ್ವ್ಸ್ ಇದೆ. ರಿಸರ್ವ್ಸ್ ಗ್ರೋಯಿಂಗ್ ಮಾಡೆಲ್ ಇದೆ. ನಂತರ ಲಾಂಗ್ ಟರ್ಮ್ ಅಲ್ಲಿ 7,000 ಕೋಟಿ ಸಾಲ ಇದೆ. ನಂತರ ಶಾರ್ಟ್ ಟರ್ಮ್ ಅಲ್ಲೂ ಕೂಡ 1,300 ಕೋಟಿ ಸಾಲ ಇದೆ ಕಂಪನಿಯ ಮೇಲೆ. ಹಾಗೆ ಕ್ಯಾಶ್ ಅಂಡ್ ಕ್ಯಾಶ್ ಈಕ್ವಲೆಂಟ್ಸ್ಗೆ ಬಂದ್ರೆ 281 ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಲಿ. ಸೊ ಬ್ಯಾಲೆನ್ಸ್ ಶೀಟ್ ಅಲ್ಲಿ ಸಾಲ ಇದೆ. ಸೊ ಹಾಗಾಗಿ ಇದನ್ನ ನಾವು 5 ಸ್ಟಾರ್ ಬ್ಯಾಲೆನ್ಸ್ ಶೀಟ್ ಅಂತ ಹೇಳಿಕ್ ಆಗೋದಿಲ್ಲ. ಬಟ್ ಸಾಲ ಇದೆ ಅಂದ ತಕ್ಷಣ ಕಂಪನಿ ಸರಿ ಇಲ್ಲ ಅಂತ ಕೂಡ ಅಲ್ಲ. ಕಂಪನಿ ಪ್ರಾಫಿಟಬಲ್ ಇದೆ, ಬಿಸ್ನೆಸ್ ಒಳ್ಳೆ ರೀತಿಯಲ್ಲಿ ಬೆಳೆಸ್ತಿದೆ, ಪ್ರಾಫಿಟ್ ಚೆನ್ನಾಗಿ ಮಾಡ್ತಿದೆ ಅಂತಂದ್ರೆ ಸೊ ಆಬ್ವಿಯಸ್ಲಿ ಸಾಲ ಮ್ಯಾಟರ್ ಆಗೋದಿಲ್ಲ. ಸೊ ನೋಡೋಣ, ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಹೋಗಿ. ಹಾಗೆ ಕಂಪನಿ ಎಲ್ಲೆಲ್ಲಿ ಆಪರೇಷನ್ಸ್ ಮಾಡುತ್ತೆ ಅಂತ ಕೂಡ ಇಲ್ಲಿದೆ ನೋಡಬಹುದು. Its operations are spread across the states of Gujarat, Maharashtra, Uttar Pradesh and Karnataka. So ನಮ್ಮ ರಾಜ್ಯದಲ್ಲೂ ಕೂಡ ಪ್ರೆಸೆನ್ಸ್ ಇದೆ ಟೊರೆಂಟ್ ಪವರ್ದು. ನೆಕ್ಸ್ಟ್ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ಗೆ ಬಂದ್ರೆ 2012ರಿಂದ ಸೇಲ್ಸ್ ಡೇಟಾ ಇದೆ ನೋಡಬಹುದು. 7,900ರಿಂದ ಶುರುವಾಗಿ 8,000, 8,600, 10,000, 11,000. ಅಂದ್ರೆ 2016ರವರೆಗೂ ತುಂಬಾ ಚೆನ್ನಾಗಿ ಆಯ್ತು ಪರ್ಫಾರ್ಮೆನ್ಸ್. 17ರಲ್ಲಿ ಕಡಿಮೆ ಆಯ್ತು, ಮತ್ತೆ 18ರಲ್ಲೂ ಕೂಡ ಇಂಪ್ರೂವ್ ಆಯ್ತು. 19 ಕೂಡ ಚೆನ್ನಾಗಿತ್ತು, 20 ಚೆನ್ನಾಗಿದೆ ಪರ್ಫಾರ್ಮೆನ್ಸ್. 21ರಲ್ಲಿ ಸ್ವಲ್ಪ ಡೌನ್ ಆಯ್ತು because of Covid ಅಂತ ಅಂದ್ಕೊಳ್ಬಹುದು. ನಂತರ 22ರಲ್ಲಿ ತುಂಬಾ ಒಳ್ಳೆ ಕಮ್ಬ್ಯಾಕ್ ಅನ್ನು ಕೂಡ ಮಾಡ್ತು. 23ರಲ್ಲಂತೂ ಭರ್ಜರಿ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತು. ಸೊ ಆಲ್ಮೋಸ್ಟ್ ಡಬಲ್ ಅಂತಾನೆ ಹೇಳ್ಬೋದು, ಅಥವಾ ಹತ್ತತ್ರ ಡಬಲ್ ರೆವಿನ್ಯೂನಲ್ಲಿ. ಹಾಗೆ TTM ಅಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. 25,600ರಿಂದ 26,600ಕ್ಕೆ ತಲುಪಿದೆ. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು. 2,100ರಿಂದ ಶುರುವಾಗಿ, ಅಂದ್ರೆ 2015ರಲ್ಲಿ 2,100 ಕೋಟಿ ಇತ್ತು. ನಂತರ 2,900. ಇಲ್ಲಿ ಸ್ವಲ್ಪ ಫ್ಲಕ್ಚುಯೇಷನ್ಸ್ ಇದೆ, ಕನ್ಸಿಸ್ಟೆಂಟ್ ಆಗಿ ಜಾಸ್ತಿ ಆಗಿಲ್ಲ, ಬಟ್ ಫ್ಲಕ್ಚುಯೇಷನ್ಸ್ ಇದೆ. ಬಟ್ ತುಂಬಾ ದೊಡ್ಡ ಮಟ್ಟದ ಫ್ಲಕ್ಚುಯೇಷನ್ಸ್ ಅಲ್ಲ. ಅಂದ್ರೆ ಖರ್ಚುಗಳು ಹೇಗೆ ಫ್ಲಕ್ಚುಯೇಟ್ ಆಗುತ್ತೋ ಅದೇ ರೀತಿ ಇಲ್ಲಿ ಕೂಡ ಫ್ಲಕ್ಚುಯೇಷನ್ಸ್ ಇದೆ. TTM ಅಲ್ಲಿ ಸ್ವಲ್ಪ ಡೌನ್ ಫಾಲ್ ಇದೆ ಕಳೆದ ವರ್ಷಕ್ಕೆ ಹೋಲಿಸಿದ್ರೆ. 4,789 ಕೋಟಿಯಿಂದ 4,541 ಕೋಟಿಗೆ ಬಂದಿದೆ. ನಂತರ ನೆಟ್ ಪ್ರಾಫಿಟ್ ಅನ್ನು ನೋಡೋದಾದ್ರೆ 363, 900, 400, 950, 900, 1,100, 1,200 ಬರೀ ನೋಡ್ಬೋದು. 459ಕ್ಕೆ ಬಂತು. ನಂತರ 2,165, ಈಗ 1,933ಕ್ಕೆ ಬಂದಿದೆ. ಇಲ್ಲೂ ಕೂಡ ಅಪ್ಸ್ ಅಂಡ್ ಡೌನ್ಸ್ ಇದೆ, ಬಟ್ ಕಂಪನಿ ಪ್ರಾಫಿಟಬಲ್ ಇದೆ. ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಲಾಸ್ ಅಲ್ಲಿರುವಂತಹ ಕಂಪನಿ ಏನಲ್ಲ, ಕಂಪನಿ ಲಾಭದಲ್ಲೇ ಇದೆ. ಸೊ ನಂತರ ರಿಟರ್ನ್ ಆನ್ ಇಕ್ವಿಟಿ ನೋಡಬಹುದು. ಡಬಲ್ ಡಿಜಿಟ್ ನಂಬರ್ಸ್ ಇದೆ. ಲಾಸ್ಟ್ ಇಯರ್ ತುಂಬಾ ಚೆನ್ನಾಗಿದೆ. ಉಳಿದಂತೆ 14, 14 ಅಂಡ್ 11 ಇದೆ. CAGR ಕೂಡ ಚೆನ್ನಾಗಿದೆ. ಯಾಕಂದ್ರೆ ಸ್ಟಾಕ್ ಅಲ್ಲಿ ಇತ್ತೀಚೆಗೆ ಒಳ್ಳೆ ಪರ್ಫಾರ್ಮೆನ್ಸ್ ಕಂಡು ಬಂದಿರೋದ್ರಿಂದ ಓವರ್ ಆಲ್ CAGR ಚೆನ್ನಾಗಿ ಇಂಪ್ರೂವ್ ಆಗಿದೆ. ಪ್ರಾಫಿಟ್ ಗ್ರೋತ್ ಅಲ್ಲಿ TTM ಅಲ್ಲಿ 21% ಮೈನಸ್ ಇದೆ. ಕಾರಣ ನೀವು ಇಲ್ಲೇ ನೋಡಬಹುದು. 2,165ರಿಂದ 1,933ಕ್ಕೆ ಇಳಿದಿದೆ ಕಂಪನಿಯ ಪ್ರಾಫಿಟ್. ಹಾಗಾಗಿ ಇಲ್ಲಿ ಮೈನಸ್ ಆಗುತ್ತೆ. ಉಳಿದಂತೆ 3 ಇಯರ್ಸ್ ಅಲ್ಲಿ ಚೆನ್ನಾಗಿದೆ, 5 ಇಯರ್ಸ್ ಕೂಡ ಚೆನ್ನಾಗಿದೆ, 10 ಇಯರ್ಸ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಸೇಲ್ಸ್ ಗ್ರೋತ್ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ. ಇಲ್ಲೇನು ನೆಗೆಟಿವ್ ಪಾಯಿಂಟ್ ಏನಿಲ್ಲ, ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ ಕಂಪನಿಯ ಸೇಲ್ಸ್. ನೆಕ್ಸ್ಟ್ ಕಂಪನಿಯ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ 53.56% ಪ್ರಮೋಟರ್ಸ್ ಹತ್ರ ಇದೆ.
FIIs 6% holding ಇಟ್ಟಿದ್ದಾರೆ, DIIs 21% ಇಟ್ಟಿದ್ದಾರೆ. ಗವರ್ನಮೆಂಟ್ ಕೂಡ 1.47% ಹೋಲ್ಡಿಂಗ್ ಇಟ್ಟಿದೆ ಈ ಕಂಪನಿಯಲ್ಲಿ. ಪಬ್ಲಿಕ್ 17% ಇದ್ದಾರೆ. So decent share holding pattern ಅಂತಾನೆ ಹೇಳ್ಬೋದು ಇದರ ಶೇರ್ ಹೋಲ್ಡಿಂಗ್ ಅನ್ನ ನೋಡಿದ್ರೆ. ಹಾಗೆ ಕಂಪನಿ ಬಗ್ಗೆ ಇನ್ನೊಂದಷ್ಟು ವಿಚಾರಗಳನ್ನ ತಿಳ್ಕೊಳ್ಳೋದಾದ್ರೆ, ಪ್ರಾಜೆಕ್ಟ್ ಪೋರ್ಟ್ಫೋಲಿಯೋ ನೋಡಬಹುದು. According to financial year 22, 4100 megawatt operational power generation capacity ಇದೆ. ಅದರಲ್ಲಿ 565 ಮೆಗಾವ್ಯಾಟ್ ರಿನ್ಯೂವಬಲ್ ಎನರ್ಜಿ, ಇನ್ನುಳಿದದು ಗ್ಯಾಸ್ ಬೇಸ್ಡ್ ಪವರ್ ಪ್ಲಾಂಟ್ಸ್. ಹಾಗೆ ಸೋಲಾರ್ ಅಂಡ್ ವಿಂಡ್ ಇಂದ 25% ಜನರೇಟ್ ಆಗ್ತಿದೆ. ಕೋಲ್ ಬೇಸ್ಡ್ ಅಲ್ಲಿ 9% ಇದೆ. ಸೊ ಎಕ್ಸ್ಪಾನ್ಷನ್ ಪ್ಲಾನ್ ಕೂಡ ಹಿಂದೆ ಕಂಪನಿ ಮಾಡಿದೆ. ಅಕಾರ್ಡಿಂಗ್ ಟು FY22 ಕೆಲವೊಂದು ಅಕ್ವಿಸೇಷನ್ಸ್ ಬಗ್ಗೆ ಕೂಡ ಇಲ್ಲಿ ಮಾಹಿತಿ ಇದೆ. ಹಾಗೆ ಟ್ರಾನ್ಸ್ಮಿಷನ್ ಗೆ ಸಂಬಂಧಪಟ್ಟಂತೆ 480 ಕಿಲೋಮೀಟರ್ ಡಬಲ್ ಸರ್ಕ್ಯೂಟ್ ಲೈನ್ಸ್ ಅನ್ನು ಕೂಡ ಕಂಪನಿ ಹೊಂದಿದೆ. ಸೊ ಮಾರ್ಕೆಟ್ ಪೊಸಿಷನ್ ಗೆ ಬಂದ್ರೆ, ಗುಜರಾತ್ ಅಲ್ಲಿ especially company strong market position ಅನ್ನು ಹೊಂದಿದೆ. ಎಸ್ಪೆಷಲಿ ಅಹಮದಾಬಾದ್ ಅಲ್ಲಿ ಡಿಸ್ಟ್ರಿಬ್ಯೂಷನ್ ಲೈಸೆನ್ಸ್ ಗೆ ಸಂಬಂಧಪಟ್ಟಂತೆ ನೋಡಬಹುದು. It is the sole power distribution licence for Ahmedabad, Surat, Gandhinagar, Dahej and Dholera. ಅಂದ್ರೆ ಇದೊಂದೇ ಕಂಪನಿ ಅಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇರೋದು. ಜೊತೆಗೆ it has become the most reliable power supplier in Ahmedabad, Gandhinagar and Surat. ಇವೆಲ್ಲನೂ ಕೂಡ ಇಂಡಸ್ಟ್ರಿಯಲ್ ಹಬ್ಸ್. ಅಲ್ಲಿ ನಂಬಿಕಸ್ಥ ಅನ್ನುವಂತ ಹೆಸರನ್ನ ಪಡ್ಕೊಂಡಿರುವಂತಹ ಕಂಪನಿ ಟೊರೆಂಟ್ ಪವರ್. ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ಜೊತೆಗೆ ಈ ಕಂಪನಿ ಇತ್ತೀಚೆಗೆ ಗುಜರಾತ್ ಅಲ್ಲಿ ದೊಡ್ಡ ಮಟ್ಟದ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡಿದೆ. ನೋಡಬಹುದು, 47,350 ಕೋಟಿ ಪ್ರಾಜೆಕ್ಟ್ಸ್, ನಾಲ್ಕು MOU ಕೂಡ ಸೈನ್ ಮಾಡಿದೆ ಗುಜರಾತ್ ಗವರ್ನಮೆಂಟ್ ನ ಜೊತೆ ಲಾಸ್ಟ್ ಗುಜರಾತ್ ಸಮಿಟ್ ಟೈಮ್ ಅಲ್ಲಿ. ಆಗ್ಲೂ ಕೂಡ ನಾನು ಕೆಲವೊಂದನ್ನ ಕವರ್ ಮಾಡಿದ್ದೆ. ನೋಡಬಹುದು, 3450 ಮೆಗಾವ್ಯಾಟ್ ಸೋಲಾರ್, 1045 ಹೈಬ್ರಿಡ್ ಅಂದ್ರೆ ಮೆಗಾವ್ಯಾಟ್ ಹೈಬ್ರಿಡ್ ಪ್ರಾಜೆಕ್ಟ್. ಜೊತೆಗೆ green hydrogen, ammonia production and infrastructure ಗೆ ಸಂಬಂಧಪಟ್ಟಂತೆ ಕೂಡ ಕಂಪನಿ ಕೆಲವೊಂದು ಒಪ್ಪಂದಗಳನ್ನ ಈಗಾಗಲೇ ಗುಜರಾತ್ ಗವರ್ನಮೆಂಟ್ ನ ಜೊತೆ ಒಪ್ಪಂದವನ್ನ ಮಾಡಿಕೊಂಡಿದೆ. So total 7000 megawatt solar power park ಮಾಡುವಂತ MOUಗಳಿದು. ಒಳ್ಳೆ ಇನ್ವೆಸ್ಟ್ಮೆಂಟ್ ಪ್ಲಾನ್ ಅನ್ನು ಕೂಡ ಈಗಾಗಲೇ ಮಾಡಿದೆ. ಸೊ ಇವೆಲ್ಲನೂ ಕೂಡ ಆಪರೇಷನಲ್ ಲೆವೆಲ್ಗೆ ಬಂದ್ರೆ ಖಂಡಿತ ಸ್ಟಾಕ್ ಅಲ್ಲಿ ಇನ್ನೂ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಇಂಟ್ರೆಸ್ಟ್ ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ಹಾಗೆ ಇತ್ತೀಚೆಗೆ ನಿಮ್ಗೆಲ್ರಿಗೂ ಗೊತ್ತಿದೆ, ಪವರ್ ಡಿಮಾಂಡ್ ನಮ್ಮ ದೇಶದಲ್ಲಿ ಜಾಸ್ತಿ ಆಗ್ತಾ ಇದೆ. ಹಾಗಾಗಿನೇ ಪವರ್ ಸೆಕ್ಟರ್ ನ ಸ್ಟಾಕ್ಗಳು ಪವರ್ಫುಲ್ ರಿಟರ್ನ್ಸ್ ಅನ್ನ ಕೊಡ್ತಾ ಇರೋದು. ಇದು ಇನ್ನೂ ದೊಡ್ಡ ಮಟ್ಟದಲ್ಲಿ ಬೆಳೆಯುವಂತ ಸಾಧ್ಯತೆಗಳು ಜಾಸ್ತಿ ಇದಾವೆ. ಹಾಗಾಗಿ ಪವರ್ ಸೆಕ್ಟರ್ ಅಲ್ಲಿ ಡಿಮಾಂಡ್ ಜಾಸ್ತಿ ಆದಷ್ಟು ಈ ಕಂಪನಿಗಳ ಬಿಸ್ನೆಸ್ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಸೊ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡ್ಬೋದು. ಹಾಗೆ ಕೆಲವರು ಪ್ರಶ್ನೆ ಮಾಡ್ತಾ ಇರ್ತೀರಿ ಟೊರೆಂಟ್ ಪವರ್ ಬಗ್ಗೆ. ಸೊ ಮೇ ಬಿ ನೀವು ಇನ್ವೆಸ್ಟ್ ಮಾಡಿದ್ದೀರಿ ಅಂದ್ಕೊಳ್ತೀನಿ. ಅಂತವ್ರಿಗೆ ಖಂಡಿತ ಇದಂತೂ ಒಳ್ಳೆ ಸುದ್ದಿ. 2350 ಕೋಟಿ ಆರ್ಡರ್ ಕೂಡ ಸಿಕ್ಕಿದೆ. ಜೊತೆಗೆ ದೊಡ್ಡ ದೊಡ್ಡ ಪ್ಲಾನ್ಗಳನ್ನು ಕೂಡ ಕಂಪನಿ ಈಗಾಗಲೇ ಮಾಡಿದೆ ಇನ್ವೆಸ್ಟ್ಮೆಂಟ್ಗೆ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.